ಸರ್ ನಮಸ್ಕಾರ, ASHOK LEYLAND ಗಾಡಿದು ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಬಾಡಿಗೆ ಮತ್ತು ಕಂಪ್ನಿ ಇದ್ದರೆ ಓಕೆ.
ನಿಮ್ಮ ಲೋಕಲ್ ಬಾಡಿಗೆ ಆದ್ರೂ ಬಿಡ್ತೀರಾ ಮತ್ತು ಕಂಪ್ನಿಗೆ ಆದ್ರೂ ಬಿಡ್ತೀರಾ ಗಾಡಿನ?
ಲೋಕಲ್ ಆದರೆ ಬಾಡಿಗೆ ಆದರೂ ಓಕೆ. ವಿತ್ ಡ್ರೈವರ್ ನಾನು ಬರ್ತೀನಿ ಬೇಕಾದ್ರೆ, ಡ್ರೈವರ್ ಆದರೆ ಅವರೇ ಮಾಡ್ಕೋಬೇಕು.
ಸರ್, ಕಂಪ್ನಿಗೆ ಗಾಡಿ ಬಿಟ್ಟರೆ ಎಷ್ಟು ಕೊಡ್ಬೇಕು ತಿಂಗಳ ಗಾಡಿಗೆ ಅಮೌಂಟು?
ಐವತ್ತು ಕೊಟ್ಟರೆ ಸಾಕು ಸರ್. ಡ್ರೈವರ್ಗೆ ಮಾಮೂಲಿ ಹದಿನೈದು.
ಡ್ರೈವರಾಗಿ ನೀವು ಹೋಗ್ತೀರಾ, ಬೇರೆ ಕಳಿಸ್ತೀರಾ?
ಡ್ರೈವರ್ ನಾವಾದರೂ ಓಕೆ, ಬೇಕಾದ್ರೆ ಅವ್ರ ಕಂಪ್ನಿಗೆ ಬಿಟ್ಕೊಂಡು ಅವರೇ ಡ್ರೈವರ್ ಮಾಡ್ಕೊತೀನಿ ಅಂದ್ರೆ ಹಂಗಾದ್ರೂ ಓಕೆ.
ಸರ್, ಎಷ್ಟು ವರ್ಷ ನಿಮಗೆ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ಮೂರು ವರ್ಷ ಆಗಿದೆ ಸರ್.
ಲೈಸೆನ್ಸ್ ಎಲ್ಲ ಇದೆಯಾ?
ಎಲ್ಲ ಇದೆ ಸರ್.
ಸರ್, ಗಾಡಿ ಮಾಡಲ್ ಎಷ್ಟು?
ಬಿ ಎಸ್ ಸಿಕ್ಸ್, ಎರಡು ಸಾವಿರ ಇಪ್ ಎರಡು ಸಾವಿರ ಇಪ್ಪತ್ತ್ಮೂರು.
ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್, ಒಂದು ವರ್ಷ ಆಗಿದೆ ಗಾಡಿ ಬಂದು.
ಸರ್, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋದ್ರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಫುಲ್ ಲಂಸ ಮಾತಾಡ್ಕೊಂಡ್ಬಿಟ್ಟು ಹೋಗ್ತೀರಾ?
ಓಕೆ ಸರ್, ಕಿಲೋಮೀಟ್ರ್ ಓಕೆ ಆದರೂ ಓಕೆ, ಹಂಗೆ ಆದರೂ ಓಕೆ, ಎರಡೂ ಓಕೆ.
ಹೆಂಗೆ ಕಿಲೋಮೀಟರ್ ಚಾರ್ಜ್ ಮಾಡ್ತೀರಾ?
ಕಿಲೋಮೀಟ್ರ್ ಕಿಲೋಮೀಟ್ರ್ ಇಪ್ಪತ್ತೆರಡು ರೂಪಾಯಿ.
ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ?
ಅದೇ ಸರ್, ಟೋಲ್ ನಮ್ಮದೆಲ್ಲ.
ಪೂರ್ತಿ ಲಂಸ ಮಾತಾಡ್ಕೊಂಡ್ರೆ ಏನೇನು ಕೊಡ್ಬೇಕಾಗುತ್ತೆ ಅದರಲ್ಲಿ? ಡ್ರೈವರ್ಗೆ ನೆಕ್ಸ್ಟ್ ಕೊಡ್ಬೇಕಾಗುತ್ತಾ ಇನ್ನು ಅದರಲ್ಲಿ ಮಾತಾಡ್ಕೊಂಡಿರ್ತೀರಾ?
ಅದು ಮಾತಾಡ್ಕೊಳ್ಳೋಣ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಗಾಡಿ ಇರೋದು ನೀವು?
ಸರ್, ಇದು ಪಿರಿಯಾಪಟ್ಟಣ, ಮೈಸೂರು ಡಿಸ್ಟಿಕ್.
ಸರ್, ನಿಮ್ಮ ಮಲ್ಟಿ ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿ ಬಿಡ್ತೀರಾ ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಿ ಕರೆದ್ರೂ ಬಿಡ್ತೀರಾ ಗಾಡಿ?
ಇಲ್ಲ ಸರ್, ಆಲ್ ಆಲ್ ರೌಂಡ್ ಎಲ್ಲ ಎಲ್ಲಾದರೂ ಓಕೆ.
ಸರ್, ಬಾಡಿಗೆ ನಿಮ್ಮ ಲೋಕಲಲ್ಲಿ ಹೋಗ್ತೀರಾ, ನೀವು ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಲೋಕಲ್ ಆದರೂ okay, all round card.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಯಾರನ್ನ ಗಾಡಿ ಕಂಪ್ನಿ ತೊಗೊಂಡ್ರೆ, ಬಾಡಿಗೆ ಕೊಟ್ಟರೆ ಒಂದು ಸ್ವಲ್ಪ ರೀಸನ್ ರೇಟಿಗೆ ಬೆಸ್ಟ್ ರೇಟಿಗೆ ಗಾಡಿ ಬಿಡ್ರಿ.
Okay sir, ಬರೋಣ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.